ಇದನ್ನು ಹೇಗೆ ಆಪರೇಷನ್ ಮಾಡಿದ್ರೆ ಯಾವ ಯಾವ ಭಾವನೆಗಳು ನಿಮ್ಮ ಮನಸ್ಸಿಗೆ ತಾಗುತ್ತೆ ಅಂತ ನಾನು ಇಲ್ಲಿ ನೇರವಾಗಿ ಪ್ರೇಕ್ಷಕರ ಜೊತೆನೇ ಮಾತಾಡ್ತಿದ್ದೀನಿ. ಸತ್ತಂತಿಹರನು ಬಡಿದೆಚ್ಚರಿಸು, ಕಚ್ಚಾಡುವರನು ಕೂಡಿಸಿ ಒಲಿಸು, ಹೊಟ್ಟೆಯ ಕಿಚ್ಚಿಗೆ ಕಣ್ಣೀರು ಸುರಿಸು, ಒಟ್ಟಿಗೆ ಬಾಳುವ ತೆರದಲ್ಲಿ ಹರಿಸು. ನಿಜವಾಗ್ಲೂ ನಾವು ಕನ್ನಡಿಗರು ನೆಲಕ್ಕಾಗಿ, ಜಲಕ್ಕಾಗಿ, ಭಾಷೆಗಾಗಿ ಸಾಕಷ್ಟು ಚಳುವಳಿಗಳನ್ನು ಮಾಡಿರ್ತಕ್ಕಂಥ ಕನ್ನಡಿಗರು. ಬೆಂಗಳೂರಿನಿಂದ ಮುಂಬೈ ತಡೆ ರೈಲು ಚಳುವಳಿಯನ್ನು ಮತ್ತೊಂದು ಸಲ ನೆನಪು ಮಾಡ್ತಾ ಇದ್ದೀನಿ ನಾನು. ರೈಲು ಹಳಿಗಳ ಮೇಲೆ ಅಡ್ಡವಾಗಿ ಕನ್ನಡಿಗರು ಮಲ್ಕಂತಾರೆ, ಪ್ರಾಣವನ್ನಾದರೂ ಕೊಟ್ಟೆವು ಬೆಳಗಾವಿಯನ್ನು ಬಿಡುವುದಿಲ್ಲ ಅಂತ, ಬೆಳಗಾವಿಯನ್ನು ಬಿಡುವುದಿಲ್ಲ ಅಂತ ಪ್ರಾಣಗಳನ್ನು ಕೊಟ್ಟಿರ್ತಕ್ಕಂಥ ಜೀವ ನಮ್ಮ ಕನ್ನಡಿಗರದು. ಆ ಘೋಷಣೆ ಇಟ್ಕೊಂಡೇ ನಾವು ಇಡೀ ಸಿನಿಮಾ ತಂಡ ಮಾತಾಡ್ತಾ ಇದ್ದೀವಿ, ನೇರವಾಗಿ ಮಾತಾಡ್ತಾ ಇದ್ದೀವಿ. ಪ್ರಾಣವನ್ನಾದರೂ ಕೊಟ್ಟೆವು ರಾಜರತ್ನಾಕರ ಬಿಡುವುದಿಲ್ಲ.
ಒಬ್ಬ ಬೇಜವಾಬ್ದಾರಿ ಹುಡುಗ ಬದಲಾಗೋ ಕತೆ ಇದು. ಅಂದರೆ ಇಂಥ ಮಗ ಈ ಮನೇಲಿ ಹುಟ್ಟಬಾರ್ದು, ಇಂಥ ಮಗ ನಮ್ಮ ಗಲೀಲಿ ಇರಬಾರ್ದು, ಇಂಥ ಫ್ರೆಂಡ್ ನಮಗೆ ಇರಬಾರ್ದು ಅಂತ ಬೇರೆ ಪಾತ್ರಗಳು ಹೇಳುತ್ತೆ.
ರಾಜರತ್ನಾಕರ ಏನು ನೋಡಿದೆ, ತುಂಬ ಮನಸ್ಸು ಮುಟ್ಟುವಂಥ ಸಿನಿಮಾ. ಕೆಲವು ಸಿನಿಮಾಗಳು ನೋಡಿದ ಮೇಲೆ ಕಾಡುತ್ತೆ, ಆ ಥರದೊಂದು ಸಿನಿಮಾ.
ರಾಜರತ್ನಾಕರ ಸಿನಿಮಾ ನೋಡಿದೆ, ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ಒಂದೊಳ್ಳೆ ಸಿನಿಮಾ ಅಂತ ಹೇಳ್ಬೋದು. ಆ್ಯಕ್ಚುಲಿ ಇಡೀ ಕುಟುಂಬ ಕೂತ್ಕೊಂಡು ನೋಡುವಂಥ ಒಂದು ಒಳ್ಳೆ ಕತೆ ಇರ್ತಕ್ಕಂಥ, ಆಮೇಲೆ ಈಗಿನ ಜನ್ರೇಷನ್ಗೆ ತುಂಬ ಜನ ತುಂಬ ಕುಟುಂಬದಲ್ಲಿ ಈ ಥರ ಕ್ಯಾರೆಕ್ಟರ್ಗಳು ಇರ್ತವೆ.
ಒಬ್ಬ ರಾಜ ಆಗೋದಕ್ಕೋಸ್ಕರ ಯಾರು ಬೇಕಾದರೂ ಮೋಸ ಮಾಡಿ ಬದುಕುವಂಥ ಒಂದು ಇವತ್ತಿನ ಹುಡುಗರಿಗೆ ಭಾಳ ಅದ್ಭುತವಾದಂಥ ಸಂದೇಶನ ಕೊಟ್ಟಿದ್ದಾರೆ. ನಿರ್ದೇಶಕರು ಭಾಳ ಅದ್ಭುತವಾಗಿ ನಿರ್ದೇಶನ ಮಾಡಿದರೆ, ಅದು ತಕ್ಕಂತೆ ಚಂದನ್ ರಾಜ್ ಭಾಳ ಅದ್ಭುತವಾದಂಥ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ. ನಿಜವಾಗ್ಲೂ ಹೇಳ್ತೀನಿ.
ತುಂಬ ಬ್ಯೂಟಿಫುಲ್ ಆ್ಯಂಡ್ ಕ್ಲಾಸಿ ಸಿನಿಮಾ, ಪ್ರತಿಯೊಬ್ಬರಿಗೂ ಕನೆಕ್ಟ್ ಆಗುತ್ತೆ, ಪ್ರತಿಯೊಬ್ಬರು ನೋಡಲೇಬೇಕಾದಂಥ cinema. And the cute star Chandan ಅವರು ಅದ್ಭುತವಾಗಿ ಆ್ಯಕ್ಟ್ ಮಾಡಿದ್ದಾರೆ. ಫಸ್ಟ್ ಸಿನಿಮಾ ಅಂತ ಅನ್ಸೋದೇ ಇಲ್ಲ. ಮತ್ತು ಇನ್ನೂ ಹಲವಾರು ಕಲಾವಿದರಿದ್ದಾರೆ, ತಾತನ ರೋಲು, ಅಮ್ಮನ ರೋಲು, ಪ್ರತಿಯೊಬ್ಬರು ಅದ್ಭುತವಾಗಿ ಆ್ಯಕ್ಟ್ ಮಾಡಿದ್ದಾರೆ. ಆ್ಯಕ್ಟ್ ಮಾಡೋದಕ್ಕಿಂತ ಹೆಚ್ಚಾಗಿ ಅದ್ರ ಹಿಂದೆ ಕೆಲಸ ಮಾಡಿರೋರು ಕತೆಗಾರರು, ಕೊರಿಯೋಗ್ರಫರು, ಜೈನ್ ಮಾಸ್ಟರು, ಪ್ರತಿಯೊಬ್ಬರು ಕೂಡ ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ. ಸೊ ಅವ್ರಿಗೆ ಕೈ ಎತ್ತಿ ಮುಗಿಬೇಕು ಇಂಥ ಒಳ್ಳೆ ಸಿನಿಮಾನ ನಮಗೆ ಕೊಟ್ಟಿರೋದಕ್ಕೆ. ಸೊ ನೀವೆಲ್ಲರೂ ಕೂಡ ಖಂಡಿತವಾಗ್ಲೂ ಥಿಯೇಟ್ರಲ್ಲಿ ಹೋಗಿ ನೋಡಿ. And all the very best ಎಲ್ರಿಗೂ. ಇಡೀ ತಂಡಕ್ಕೆ ಶುಭವಾಗಲಿ, ಶುಭವಾಗಲಿ, ಖಂಡಿತ ಶುಭವಾಗಲಿ ಅಂತ ಹಾರೈಸ್ತೀನಿ, ಮನ್ಸಾರೆ ಹಾರೈಸ್ತೀನಿ.
ರಾಜರತ್ನಾಕರ ಸಿನಿಮಾ ತುಂಬ ಭಾಳ ಇಷ್ಟ ಆಯ್ತು ನನಗೆ. ನಮ್ಮ ಹೀರೋ ಚಂದನ್ ರಾಜ್ ಅವರು ಮತ್ತು ಡೈರೆಕ್ಟರ್ ವೀರೇಶ್ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಕ್ಚುಲಿ ನಂಗೆ ಭಾಳ ಇಷ್ಟ ಆಗಿದೆ ಏನಪ್ಪ ಅಂತಂದರೆ, ಒಳ್ಳೆ ಸಂದೇಶ ಇದೆ. ಆ್ಯಕ್ಚುಲಿ ಪ್ರೆಸೆಂಟ್ ಜನ್ರೇಷನಲ್ಲಿ ಹುಡುಗರು ಯಾವ ರೀತಿ ಯಾವುದರಿಂದ ಹೋಗ್ತಾ ಇದ್ದಾರೆ, ಸೊ ಎಲ್ಲಿ ಎಫೆಕ್ಟ್ ಆಗ್ತಿದೆ, ಸೊ ಸ್ಕ್ರೀನ್ ಪ್ಲೇ ಅದು ತುಂಬ ಚೆನ್ನಾಗಿದೆ.
ರಾಜರತ್ನಾಕರ ಸಿನಿಮಾ ತುಂಬ ಅದ್ಭುತವಾಗಿದೆ ಅಂತ ನಾನು ಈಗಾಗಲೇ FBಯಲ್ಲಿ ಪೋಸ್ಟ್ ಮಾಡಿದ್ದೀನಿ. ನನಗೆ ತುಂಬ ಬೇಜಾರಾಗ್ತಿದೆ ಏನಂದರೆ, ಇಂಥ ಒಂದು ಸಿನಿಮಾ ತಮಿಳ್ನಾಡಲ್ಲಿ ತಮಿಳ್ ಭಾಷೆಯಲ್ಲಿ ಏನಾದರೂ ತೆಗೆದಿದ್ರೆ, ಅಂದರೆ ಹೊಸಬ್ರು ತಂಡ ಏನಾದರೂ ಸೃಷ್ಟಿ ಮಾಡಿದರೆ ಇಂಥ ಒಂದು ಸಿನಿಮಾ ಮುಗಿಬಿದ್ದ ಜನ ಸಿನಿಮಾ ನೋಡ್ತಿದ್ರು. ಬಟ್ ಇಲ್ಲಿ ಕರ್ನಾಟಕದಲ್ಲಿ ಯಾಕೆ ಈ ಥರ?
ನಾವೇನು ನಮ್ಮ ಸಿನಿಮಾಗಳಿಗೆಲ್ಲ ಹೋರಾಟ ಮಾಡಿದ್ವಲ್ಲ, ಅಂದರೆ ಒಂದು ಒಳ್ಳೆ ಕಂಟೆಂಟ್ ಇದ್ದಾಗ ಒಂದು ಸಿನಿಮಾನ ಒಂದು ತಂಡ ಆ ಒಂದು ಸಿನಿಮಾನ ಉಳಿಸ್ಕೊಳ್ಳೋದಕ್ಕೆ, ಅಂದರೆ ಒಂದು ಒಳ್ಳೆ ಸಿನಿಮಾ ಮಾಡಬೇಕು ಅಂತ ಪ್ರತಿಯೊಬ್ಬರದ್ದು ಆಶಯ. ಆ ಒಳ್ಳೆ ಸಿನಿಮಾ ಮಾಡಿದ ನಂತರ ನಮ್ಮ ಜನಕ್ಕೆ ಅದನ್ನು ಯಾವ ಥರ ಅದನ್ನು ಕೈ ಹಿಡಿದು ಮುನ್ನಡೆಸ್ಬೇಕು ಅಂತ ಗೊತ್ತಾಗದಿದ್ದಾಗ ಈ ಥರದ್ದೆಲ್ಲ ಪ್ರಯತ್ನಗಳು, ಈ ಥರದ ಹೋರಾಟಗಳೆಲ್ಲ ನಡೆಯುತ್ತೆ.
ಪಾತ್ರದಲ್ಲಿ ಪ್ರತಿಯೊಬ್ಬರು ಎಷ್ಟು ತಲ್ಲೀನರಾಗಿ ಮಾಡಿದ್ದಾರೆ. ಮತ್ತು ಎಲ್ಲ ಆಯಾಮದವರು, ಸಂಗೀತ ನಿರ್ದೇಶಕರಾಗಿರ್ಬೋದು, ಸಿನಿಮಾ ನಿರ್ದೇಶಕರಾಗಿರ್ಬೋದು, ಸ್ಟಂಟ್ ಮಾಸ್ಟರ್ ಆಗಿರ್ಬೋದು, ಮತ್ತು ಮ್ಯೂಸಿಕ್ ಸ್ಕೋರ್ ಮಾಡಿರೋರು ಪ್ರತಿಯೊಬ್ಬರು ಭಾಳ ಚೆನ್ನಾಗಿದೆ. ಒಂದು ಒಳ್ಳೆ ಸಿನಿಮಾ.
ನಿಜವಾಗ್ಲೂ ಒಂದು ಫೀಲ್ ಗುಡ್ ಮೂವಿ ಮಾಡಿದ್ದಾರೆ. ಬಡವ್ರ ಮಕ್ಕಳು ಪ್ರೇಮ್ ಕಹಾನಿ, ಮಿಡ್ಲ್ ಕ್ಲಾಸ್ ಮೆಲೋಡಿಸು. ನಿಜವಾಗ್ಲೂ ಒಂದು ಹೊಸ ತಂಡ, ಒಂದು ರಾಜ ರತ್ನಾಕರ ಅಂತ ಏನು ಸಿನಿಮಾ ಮಾಡಿದ್ದಾರೆ. ನಿಜವಾಗ್ಲೂ ತಾಯಿ, ಅಮ್ಮ, ಮಗ ಎಮೋಷನ್ನ ತುಂಬ ಚೆನ್ನಾಗಿ ಹಿಡಿದಿದ್ದಾರೆ. ಒಳ್ಳೆ ಟೀಮು. ಅದು ಅಲ್ಲದೆ ರೈತರು ಸಿನಿಮಾ ಮಾಡಬೇಕು ಅಂತ ಬಂದಿದ್ದಾರೆ. ನಿಜವಾಗ್ಲೂ ಆ ರೈತರಿಗೆ ಒಳ್ಳೆ ಬೆಳೆ ಸಿಗಲಿ.
ರಾಜ ರತ್ನಾಕರ ಹೆಸ್ರಿಗೆ ತಕ್ಕನಾಗೆ ಸಿನಿಮಾ ಸೂಪರ್ ಆಗಿದೆ. ಸೊ ಮಕ್ಳು ಹೆಂಗೆ ಅಂತಂದರೆ ಪೇರೆಂಟ್ಸ್ ವ್ಯಾಲ್ಯೂ ಗೊತ್ತಿರಲ್ಲ. ಪೇರೆಂಟ್ಸ್ ಅಂದರೆ ಕಾಟಾಚಾರ, ಅವ್ರು ಆಗು ಹೋಗು ನೋಡೋಕ್ಕಷ್ಟೇ ಪೇರೆಂಟ್ಸ್ ಅಂತ ಇರೋದು. ಸೊ ಏನು ಬೇಕು ಬೇಡ ಕೊಡಿಸ್ಬಿಟ್ರೆ ಮುಗೀತು, ಅಪ್ಪನೂ ಬೇಡ ಅಮ್ಮನೂ ಬೇಡ ಅಜ್ಜಿ ತಾತ ಯಾರೂ ಬೇಕಾಗಿಲ್ಲ. ಹುಡುಗಿ ಅಂತ ಪಕ್ಕದಲ್ಲಿದ್ದರೆ ಇನ್ನೂ ಮುಗೀತು, ಅವಳಾಗು ಹೋಗು ಅದನ್ನ ನೋಡೋಕ್ಕಷ್ಟೇ. ಅಂದರೆ ಕೆಲವು ಹುಡುಗರು ಮಾತ್ರ, ಎಲ್ಲ ಹುಡುಗರಲ್ಲ, ಕೆಲವು ಹುಡುಗರು.
ನನ್ನ ಫ್ರೆಂಡ್ ಕರ್ದ ಅಂತ ಬಂದೆ, ಅವ್ನು ಕರೆದಿರಲಿಲ್ಲ ಅಂದರೆ ಒಂದು ಒಳ್ಳೆ ಮೂವಿ ಮಿಸ್ ಮಾಡ್ಕೋತಿದ್ದೆ ಅನ್ನೋದು ಒಂದು ಫೀಲಿಂಗ್ ನನಗೆ ಬರ್ತಾ ಇದೆ. ಆ್ಯಂಡ್ ಸಿನಿಮಾ ಬಗ್ಗೆ ಹೇಳೋದಾದರೆ ಸಿನಿಮಾ ಮೇಕಿಂಗ್ ಆಗಲಿ, ಆ್ಯಕ್ಟಿಂಗ್ ಆಗಲಿ, ಸಿನಿಮಾಟೋಗ್ರಫಿ ಎಲ್ಲರೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಫರ್ಟ್ಸ್ ಎದ್ದು ಕಾಣಿಸ್ತಾ ಇದೆ.
ರಾಜ ರತ್ನಾಕರ. ಸೊ ನಾವು ಪಿಕ್ಚರ್ ನೋಡ್ಬೇಕಂತ ಅಂದಾಗ ನನಗೆ ಹೆಂಗಿರುತ್ತೆ ಪಿಕ್ಚರು, ಹೆಂಗಿರುತ್ತೆ ಮಿಕ್ಸ್ ಫೀಲಿಂಗ್ನಾಗಿತ್ತು. ಸೊ ಬಂದ ಕುಂತೆ, ಸ್ಟಾರ್ಟಿಂಗ್ ಕಾಮಿಡಿ ಮಜಾ ಬಂತು. ಆಮೇಲೆ ನೋಡ್ತೀನಿ, ಇಂಟ್ರೋಲ್ ಆಮೇಲೆ ನೋಡ್ತೀನಿ ರೀ, ಒಂದು ಕ್ಯಾರೆಕ್ಟರ್ ಬರುತ್ತಾ, ಏನೇನೋ ಮಾಡುತ್ತಾ, ವಿಚಿತ್ರ, ಅದು ಆಡುತ್ತಾ ಇದು ಆಡುತ್ತಾ. ನಾ ಕರೆ ಹೇಳ್ಬೇಕಂದ್ರೆ ನಾ ಭಯಕತ್ತೆ ಕ್ಯಾರೆಕ್ಟರ್ ಹಿಂಗ್ಯಾಕೆ ಮಾಡಾಕತ್ತ ನೀವು.
ಸಿನಿಮಾ ತುಂಬ ಚೆನ್ನಾಗಿದೆ. ಸೊ ಯಾರ್ಯಾರು ಮಿಸ್ ಮಾಡ್ಕೊಂಡಿದ್ದೀರೋ ಅವರೆಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾನ ನೋಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ನಿಜವಾಗ್ಲೂ ಇದು ತುಂಬ ಅದ್ಭುತವಾದ ಸಿನಿಮಾ. ನಿರ್ದೇಶಕರು ಏನು ಕನಸನ್ನ ಕಟ್ಕೊಂಡು ಜನಗಳಿಗೆ ಹೇಳಬೇಕು ಅಂತ ಪ್ರಯತ್ನ ಪಟ್ಟಿದ್ದಾರೋ ಅದು ಅರ್ಥಪೂರ್ಣವಾಗಿ ಮನದಟ್ಟಾಗುವಂಥ ಆಗೋ ರೀತಿಯಲ್ಲಿ ಕನೆಕ್ಟ್ ಆಗಿದೆ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಪ್ರತಿಯೊಬ್ಬ ವೀಕ್ಷಕರು, ಪ್ರತಿಯೊಬ್ಬ ಪ್ರೇಕ್ಷಕನು ಈ ಸಿನಿಮಾ ಬಂದು ನೋಡಬೇಕು.
ಫಸ್ಟ್ ಟೈಮ್ ನೋಡಿದಾಗ ಕಣ್ಣೀರು ಬಂತು, ಓಕೆ. ಬಟ್ ಸೆಕೆಂಡ್ ಟೈಮ್ ನೋಡಿದಾಗ್ಲೂ ಅದೇ ಕಣ್ಣೀರು ಬರಬೇಕು ಅಂತಂದರೆ ಆ ಕಂಟೆಂಟ್ ಅಷ್ಟೇ ಮುಖ್ಯ ಆಗಿರುತ್ತೆ. ಸೊ ಅಷ್ಟೇ ನಾವು ಕನೆಕ್ಟ್ ಆಗಿದ್ರೆ ಮಾತ್ರನೇ ಆ ಕಣ್ಣೀರು ಅನ್ನೋದು ಬರೋದು. ಅಷ್ಟು ಈಸಿಯಾಗಿ ಯಾರಿಗೂ ಕಣ್ಣೀರು ಬರೋದಿಲ್ಲ. ಸೊ ಈಗಾಗಲೇ ನೀವು ಸಾಕಷ್ಟು ನೋಡಿರ್ತೀರಾ, ರಿವ್ಯೂಸ್ ನೋಡಿರ್ತೀರಾ, ಎಲ್ಲರದು ಏನೋ ಬೈಟ್ಸ್ ನೋಡಿರ್ತೀರಾ. ಈಗಾಗಲೇ ಆಲ್ಮೋಸ್ಟ್ ಮೌತ್ ಟಾಕು ಶುರು ಆಗಿ ಈಗ ಸೆಕೆಂಡ್ ವೀಕ್ ಸಕ್ಸಸ್ಫುಲಿ ರನ್ ಆಗ್ತಿದೆ ಅಂತಂದರೆ ಅದಕ್ಕೆಲ್ಲ ಎಷ್ಟು ಜನರ ಮೌತ್ ಟಾಕ್ ಪಬ್ಲಿಸಿಟಿ ಯೂಸ್ ಆಗ್ತಿದೆ ಅಂತ ನಿಮಗೆ ಅರ್ಥ ಆಗುತ್ತೆ.
ಮದರ್ ಸೆಂಟಿಮೆಂಟ್ ಇದೆ, ಮತ್ತು ರೆಸ್ಪಾನ್ಸಿಬಿಲಿಟಿ ತಗೊಳ್ಳದೇ ಇರುವಂಥ ಮಕ್ಕಳು ಹೇಗಿರ್ತಾರೆ ಅನ್ನೋದನ್ನ ತೋರಿಸಿದ್ದಾರೆ. ಪ್ರತಿಯೊಬ್ಬರಿಗೂ ಕನೆಕ್ಟ್ ಆಗುತ್ತೆ. ತುಂಬ ಚೆನ್ನಾಗಿದೆ ಸಿನಿಮಾ. ಎಲ್ಲರೂ ಥಿಯೇಟ್ರಿಗೆ ಬಂದು ನೋಡಿ.
ರಾಜ ರತ್ನಾಕರ ಮೂವಿ ತುಂಬ ಚೆನ್ನಾಗಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನಾನೇ ಹತ್ಕೊಂಡಿದ್ದೀನಿ. ಇದು ನನ್ನ ಲೈಫಲ್ಲೂ ಸಂಬಂಧಪಟ್ಟಿದೆ. ನಮ್ಮ ಅಪ್ಪ ಅಮ್ಮ ನಾನು ತುಂಬ ಕಷ್ಟ ಕೊಟ್ಟಿದ್ದೀನಿ. ಸೊ ನನಗೆ ಮಾತೇ ಬರ್ತಾ ಇಲ್ಲ. ಮೂವಿ ತುಂಬ ಚೆನ್ನಾಗಿದೆ. ಪ್ರತಿಯೊಬ್ಬರು ಬಂದು ಮೂವಿ ನೋಡಿ. ಯಾವುದ್ಯಾವುದೋ ಭಾಷೆಯಲ್ಲಿ ನೋಡ್ತೀರಾ, ನಮ್ಮ ಕನ್ನಡ ಮೂವಿ ನೋಡಿ ಬೆಳೆಸಿ.
ಇವಾಗಷ್ಟೇ ಮೂವಿ ನೋಡ್ಕೊಂಡು ಹೊರಗಡೆ ಬರ್ತಾ ಇದ್ದೀನಿ ನಾನು ಮತ್ತು ನನ್ನ ಗೆಳೆಯ ಇಬ್ರು. ನನಗಂತೂ ಮೂವಿ ಅಲ್ಲಿಂದ ಇನ್ನು ಹೊರಗಡೆ ಇನ್ನು ನಾನು ಬಂದೇ ಇಲ್ಲ ಅನ್ಕೋತೀನಿ. ಇನ್ನೂ ಕೂಡ ಅದೇ ಒಂದು ಎನ್ವಿರಾನ್ಮೆಂಟ್ ಫೀಲ್ ಆಗ್ತಾ ಇದೆ.
ಫಸ್ಟೇ ಸೆಲೆಬ್ರಿಟಿ ಶೋ ಮಾಡ್ಬೋದಿತ್ತು, ಬಟ್ ಎಲ್ರಿಗೂ ಹೊಸೊಬ್ರು ಏನು ಮಾಡಿರ್ತಾರೆ ಅನ್ನೋ ಒಂದು ಡೌಟ್ ಇರ್ತಿತ್ತು. ಬಟ್ ಇವಾಗ ಅದ್ಭುತವಾದ ರೆಸ್ಪಾನ್ಸ್ ಬರ್ತಿರೋದು ನೋಡಿ ಅವರಾಗವರೇ ಎಷ್ಟೋ ಜನ ಫೋನ್ ಮಾಡಿ ಸೆಲೆಬ್ರಿಟಿ ಶೋ ಅಂದರೆ ಈ ಶೋಗೆ ಬಂದಿದ್ದಾರೆ. ಸೊ ಅಂದರೆ ಒಳ್ಳೆ ಸಿನಿಮಾ ಕೊಟ್ಟಾಗ ಎಲ್ಲರೂ ಬೆಂಬಲ ಕೊಡ್ತಾರೆ ಅನ್ನೋದು ಯಾವತ್ತೂ ನಿಜ. ಅದು ಆಗ್ತಾ ಇದೆ, ಇನ್ನೂ ದೊಡ್ಡ ಮಟ್ಟದಲ್ಲಿ ಆಗುತ್ತೆ. ಇದನ್ನು ಗೆಲ್ಸೋವರೆಗೂ ನಾವು ಬಿಡಲ್ಲ ಸರ್. ಒಂದೇ ಥಿಯೇಟ್ರಲ್ಲಿ ಇದೆ ಬೆಂಗಳೂರಲ್ಲಿ, ಯಾವ ಅಂದರೆ ಚೆನ್ನಾಗಿ ಪಿಕಪ್ ಆಗ್ತಾ ಇದೆ. ಬಟ್ ಇದು ಇನ್ನೂ ದೊಡ್ಡ ಮಟ್ಟದಲ್ಲಿ ಆಗಬೇಕು, ಆ ಹೋರಾಟದಲ್ಲಿ ನಾವಿದ್ದೀವಿ.
ಪ್ರಾಣವನ್ನಾದರೂ ಕೊಟ್ಟೆವು ರಾಜರತ್ನಾಕರ ಬಿಡುವುದಿಲ್ಲ, ಸತ್ತಂತಿಹರನು ಬಡಿದೆಚ್ಚರಿಸು ಅಂತ ಹೇಳುವ ಮಾತು ಉದ್ದೇಶ ಇಷ್ಟೇ. ಮನೆಯಲ್ಲಿರ್ತಕ್ಕಂಥ ನನ್ನ ಕನ್ನಡಿಗರು, ನನ್ನ ಪ್ರೀತಿಯ ಕನ್ನಡಿಗರು, ನನ್ನ ನೆಲದ ಕನ್ನಡಿಗರು ಮನೆ ಬಿಟ್ಟು ಆಚೆ ಬಂದು ಥಿಯೇಟ್ರ್ನತ್ತ, ಬೆಂಗಳೂರಿನ ವೀರೇಶ್ ಥಿಯೇಟ್ರಲ್ಲಿ ಒಂದು ಥಿಯೇಟ್ರಲ್ಲಿದೆ, ಮಾಲೂರಲ್ಲಿ ಒಂದಿದೆ, ಬೀದರಲ್ಲಿ ಒಂದಿದೆ. ಈ ಮೂರು ಶೋಗಳು ಹೌಸ್ಫುಲ್ ಆಗಿ ಮತ್ತೆ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಬರುವಂಗೆ ನೀವು ಚಳುವಳಿ ರೂಪದಲ್ಲಿ ಈ ಥಿಯೇಟ್ರಿಗೆ ಬರಬೇಕು ಅಂತ ಈ ಮೂಲಕ ಕಳಕಳಿ ವಿನಂತಿಯನ್ನು ಮಾಡ್ತೀನಿ.
ಎಂಡಿಗೆ ಅವನು ಏನು ರಿಯಲೈಸ್ ಮಾಡ್ಕೋತಾನೆ ಅನ್ನೋ ಕತೆ. ಅಂದರೆ ಬಹಳ ಪ್ರಚಲಿತವಾದಂಥ ಕತೆ. ಅಂದರೆ ಸುಮಾರು ಮನೆಗಳಲ್ಲಿ, ಸುಮಾರು ಏರಿಯಾಗಳಲ್ಲಿ ಈ ಥರದ ಹುಡುಗರು ಇರ್ತಾರೆ, ಜವಾಬ್ದಾರಿನೇ ಇರಲ್ಲ ಅವ್ರಿಗೆ.
ಟೋಟಲ್ ಆಗಿ ನಮ್ಮ ಯಾರೋ ನಮ್ಮ ಚಂದನ್ ಅವರಾಗಲಿ, ಚೇತನ್ ದುರ್ಗ ಆಗಲಿ, ಡಿಂಗ್ರಿ ನರೇಶ್ ಅವರಾಗಲಿ ಅಷ್ಟು ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಮತ್ತು ಇಡೀ ತಂಡ ವೀರೇಶ್ ಬರ್ಮಸಾಗರ್ ಅವರು ಏನು ಮಾಡಿದ್ದಾರೆ ಫಸ್ಟ್ ಟೈಮು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹರ್ಷವರ್ಧನ್ ಅವ್ರ ಮ್ಯೂಸಿಕ್ಕು ಅದಕ್ಕೆ ಪೂರಕವಾಗಿದೆ.
ತನ್ನ ಕುಟುಂಬನ ಮರೆತು ಬದುಕುವಂಥ ಕ್ಯಾರೆಕ್ಟರ್ಗಳು ತುಂಬ ಇರ್ತವೆ. ಅಂಥ ಪಾತ್ರಗಳು ನೋಡಬೇಕು. ಒಂದ್ಸಲ ಬಂದು ಈ ಸಿನಿಮಾ ನೋಡಿ, ಎಲ್ರಿಗೂ ತುಂಬ ಇಷ್ಟ ಆಗುತ್ತೆ.
ಎಲ್ಲ ಯುವಕರು ಈ ಸಿನಿಮಾನ ನೋಡಬೇಕು. ಯಾಕಂದ್ರೆ ಇವತ್ತು ಶೋಕಿಗೋಸ್ಕರ ಏನು ಬೇಕಾದರೂ ಮಾಡ್ತಾರೆ. ತಾಯಿ ಮೇಲೆ ಮಮತೆ ಇರಲ್ಲ, ತಂದೆ ಮೇಲೆ ಪ್ರೀತಿ ಇರಲ್ಲ, ತಾತನ ಮೇಲೆ ಪ್ರೀತಿ ಇರಲ್ಲ, ಸೆಂಟಿಮೆಂಟ್ ಅನ್ನೋ ಅಟ್ಯಾಚ್ಮೆಂಟ್ ಇಲ್ಲದೆ ಜೀವನ ಮಾಡುವಂಥ ಯುವಕರಿಗೆ ನಿಜವಾಗ್ಲೂ ಹೇಳ್ತೀನಿ, ನಿರ್ದೇಶಕರು ಭಾಳ ಅದ್ಭುತವಾಗಿ ಈ ಕನ್ನಡ ಚಿತ್ರನ ದಯವಿಟ್ಟು ಹೇಳ್ತೀನಿ, ಎಲ್ಲ ಕನ್ನಡ ಅಭಿಮಾನಿಗಳು ಬಂದ್ಬಿಟ್ಟು ಥಿಯೇಟ್ರಲ್ಲಿ ಗೆಲ್ಸುವಂಥ ಕೆಲಸ ಮಾಡಬೇಕು.
ಬೇಜಾರ ವಿಷಯ ಏನಪ್ಪ ಅಂತಂದರೆ, ಸೊ ಸಿನಿಮಾ ಒಂದೇ ಥಿಯೇಟ್ರಲ್ಲಿ ಯಾಕೆ ಓಡ್ತಾ ಇದೆ ಅಂತ ಗೊತ್ತಿಲ್ಲ. ಆ್ಯಕ್ಚುಲಿ ಇಷ್ಟು ಚೆನ್ನಾಗಿರೋ ಸಿನಿಮಾ ಯಾಕೆ ಗೆಲ್ಲಿಸ್ತಾ ಇಲ್ಲ ನಮ್ಮ ಕನ್ನಡಿಗರು ಅಂತ ಗೊತ್ತಾಗ್ತಿಲ್ಲ. ಸೊ ಈ ಸಿನಿಮಾಯಿಂದ ನಾವು ಇರ್ತೀವಿ. ಸೊ ಎಲ್ಲರೂ ಸಪೋರ್ಟ್ ಮಾಡಿ, ಎಲ್ಲರೂ ಬಂದು ಥಿಯೇಟ್ರಲ್ಲಿ ಸಿನಿಮಾ ನೋಡಿ ಅಂತ ಕೇಳ್ಕೊತೀನಿ. ತುಂಬ ಚೆನ್ನಾಗಿದೆ ಸಿನಿಮಾ, ಭಾಳ ಇಷ್ಟ ಆಯ್ತು ನನಗೆ.
ನಮ್ಮ ಕರ್ನಾಟಕಕ್ಕೆ ಮತ್ತೆ ನಮ್ಮ ಕನ್ನಡ ಜನತೆಗೆ ಆಗ್ತಿರೋವಂಥ ಅವಮಾನ ಅಂತ ಹೇಳಕ್ ಬಯಸ್ತೀನಿ. ಸೊ ಅದಕ್ಕೆ ಅವಕಾಶ ಮಾಡಿಕೊಡ್ದೆ ಪ್ರತಿಯೊಬ್ಬರು ಈ ಸಿನಿಮಾನ ನೋಡಲೇಬೇಕು.
ಸರ್, ಎಷ್ಟೇ ಕಷ್ಟ ಆದರೂ ನಾವು ಸಿನಿಮಾ ಬಿಡಲ್ಲ, OTTಗೆ ಯಾವ ಕಾರಣಕ್ಕೂ ರಿಲೀಸ್ ಮಾಡಲ್ಲ, ನಮ್ಮ ಸಿನಿಮಾಗೆ ತುಂಬ ಒಳ್ಳೆ ರಿವ್ಯೂಸ್ ಬಂದಿದೆ ಅಂತ ಖಂಡಿತವಾಗೂ ಒಂದು ಒಳ್ಳೆ ಪ್ರಯತ್ನ ಮಾಡಿದ್ದಾರೆ. ಅಂದರೆ ಇವತ್ತಿನ ಸಮಾಜಕ್ಕೆ, ಇವತ್ತಿನ ಯುವ ಜನತೆಗೆ ದುಡಿಮೆಯೇ ದೇವರು, ದುಡ್ಡಿದ್ರೆ ಏನು ಬೇಕಾದರೂ ಮಾಡ್ಬೋದು ಅನ್ನೋ ಒಂದು ಸಂದೇಶನ ಇವ್ರದೇ ಆದ ಒಂದು ಬೇರೆ ರೀತಿಯ ಒಂದು ರೀತಿಯಲ್ಲಿ ಕೊಟ್ಟಿದ್ದಾರೆ.
ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬಂದು ನೋಡಿ. ಇಷ್ಟು ಕಷ್ಟಪಟ್ಟು ಶ್ರಮಪಟ್ಟು ಮಾಡಿರೋ ಒಂದು ಚಲನಚಿತ್ರಕ್ಕೆ ಪ್ರತಿಯೊಬ್ಬ ಪ್ರೇಕ್ಷಕರು ಒಂದು ಉದಾರವಾಗಿ ಬಂದು ಸಿನಿಮಾ ನೋಡಿದಾಗ ಮಾತ್ರ ಅವರ ಪರಿಶ್ರಮಕ್ಕೆ ಒಂದು ಫಲ ಸಿಕ್ಕತ್ತೆ.
ನಾನು ಆರ್ಟ್ಲಿ ಹೇಳ್ತಾ ಇದ್ದೀನಿ, ಏನೋ ಸೆಲೆಬ್ರಿಟಿ ಶೋ ಬಂದಿದ್ದೀನಿ, ಸಿನಿಮಾ ಹೇಳ್ಬೇಕು ಹೊಗಳ್ಬೇಕಂತ ಹೊಗಳುತ್ತಾ ಇಲ್ಲ, ನಿಜವಾಗ್ಲೂ ತುಂಬ ಹೃದಯದಿಂದ ಹೇಳ್ತಾ ಇದ್ದೀನಿ. ಒಂದು ಒಳ್ಳೆ ಫೀಲ್ ಗುಡ್ ಸಿನಿಮಾ ಮಾಡಿದ್ದಾರೆ. ಆ ಟೀಮ್ಗೆ ಒಳ್ಳೇದಾಗಲಿ. ನಿಜವಾಗ್ಲೂ ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ.
ಹುಡುಗಿ ಹಿಂದೆ ಹೋಗೋದು, ಅವ್ರಿಗೆ ಏನು ಬೇಕು ಬೇಡ ಎಲ್ಲ ನೋಡ್ತಾರೆ. ಈ ಸಿನಿಮಾ ನೋಡಿದಾಗ ನನಗೂ ಅದೇ ಅನಿಸ್ತು, ಈ ಥರನೂ ಹುಡುಗರು ಇರ್ತಾರಂತ. ಬಟ್ ಸಡನ್ಲಿ ಚೇಂಜು ಆಗ್ತಾರಲ್ಲ, ಸೊ ಈ ಥರ ಚೇಂಜ್ ಆಗೋರು ಇದ್ದಾರಾ? ಸೊ ಗೊತ್ತಿಲ್ಲ, ಬಟ್ ಚೇಂಜ್ ಆಗ್ಬೋದೇನೋ. ಬಟ್ ಏನೇ ಚೇಂಜ್ ಆಗಲಿ ಹೇಗೇ ಇರಲಿ, ಅಪ್ಪ ಅಮ್ಮ ಅನ್ನೋ ವ್ಯಾಲ್ಯೂನ ಫಸ್ಟು ತಿಳ್ಕೊಳ್ಳಿ. ಅವ್ರು ಪ್ರತಿಯೊಂದು ನಿಮಗೋಸ್ಕರನೇ ಮಾಡೋದು, ನಿಮ್ಮನ್ನು ಬಿಟ್ಟು ಬೇರೆ ಯಾರಿಗೋಸ್ಕರ ಮಾಡಲ್ಲ. ನೀವು ಚೆನ್ನಾಗಿರ್ಬೇಕು, ನೀವು ಚೆನ್ನಾಗಿ ಭಾಳ ಬದುಕಬೇಕು ಅನ್ನೋದೇ ಆಸೆ ಇರುತ್ತೆ. ಬಟ್ ಅದಕ್ಕೆ ಎಳ್ಳು ನೀರು ಬಿಡ್ತೀರಾ ಚೆನ್ನಾಗಿ. ಸೊ ಈ ಥರ ದಯವಿಟ್ಟು ಮಕ್ಳುಗಳು ಮಾಡಬೇಡಿ.
ಬಟ್ ಅದೇ ಎಫರ್ಟು ಥಿಯೇಟರ್ನ ಉಳಿಸ್ಕೊಳ್ಳೋದಕ್ಕೂ ಮಾಡ್ತಾ ಇರೋದು ಅನ್ನೋದು ವಿಪರ್ಯಾಸ. ಸೊ ಅದಕ್ಕೆ ನಾವು ಏನು ಮಾಡ್ಬೇಕಂದ್ರೆ ಕನ್ನಡ ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡಬೇಕು. ದಯವಿಟ್ಟು ಯಾರ್ಯಾರು ನೋಡಿಲ್ಲ ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡಿ, ಕನ್ನಡ ಚಿತ್ರನ ಉಳಿಸಿ.
ಈಗ ಕರೆಕ್ಟಾಗಿ ಏನಾರು ಡೈರೆಕ್ಷನ್ ಕೊಟ್ಟಾರ ಇಲ್ಲ, ಹಿಂಗ್ಯಾಕೈತಿ ಸ್ಟೋರಿ? ಸೊ ಅದ್ರ ಕಡೆಗೆ ಲಾಸ್ಟಿಗೆ ಕ್ಲೈಮ್ಯಾಕ್ಸ್ ಹೋದ್ಮೇಲೆ ಗೊತ್ತಾತ್ರಿ, ಹೌದು ಈ ಥರ ಸ್ಟೋರಿ ಮಾಡ್ಯಾರಂತ. ಅದು ಭಾಳ ಖುಷಿ ಆಗುತ್ತೆ. ಸೊ ಈ ಪಿಕ್ಚರ್ನ ದಯವಿಟ್ಟು ನಮ್ಮ ಉತ್ತರ ಕರ್ನಾಟಕದ ಥಿಯೇಟ್ರ್ ಕಡೆ ರಿಲೀಸ್ ಮಾಡಿರಿ. ನಮ್ಮ ಉತ್ತರ ಕರ್ನಾಟಕ ಜನ ಇಂಥ ಕತೆ ಭಾಳ ಮೆಚ್ತಾರ. ಓಕೆ, ಈ ಪಿಕ್ಚರ್ನ ಜಯಿಸ್ತಾರ.
ಈಗಿನ ಸಮಾಜದಲ್ಲಿ ಏನು ಹುಡುಗರಲ್ಲಿ ಮಕ್ಕಳಲ್ಲಿ ತಪ್ಪು ದಾರಿ ಏನು ಹಿಡಿತಾ ಇದ್ದಾರೆ, ಅದನ್ನು ಒಂಚೂರು ತುಂಬ ಡಿಫ್ರೆಂಟಾಗಿ ಈ ಸಿನಿಮಾದಲ್ಲಿ ಅದನ್ನು ಅರ್ಥ ಮಾಡ್ಸೋಕ್ಕಂತಾನೆ ತೋರಿಸಿದ್ದಾರೆ. ಎಲ್ಲರೂ ಬಂದು ಇಂಥ ಒಂದು ಒಳ್ಳೆ ಸಿನಿಮಾನ ನೋಡಬೇಕು. ಆ್ಯಂಡ್ ಏನು ತಪ್ಪು ದಾರಿ ಏನು ಈ ಮಕ್ಳು ಇವತ್ತು ಈಗಿನ ಸಮಾಜದಲ್ಲಿ ಏನು ಅದನ್ನು ತಪ್ಪು ದಾರಿ ಹಿಡಿತಾ ಇದ್ದಾರೆ. ಸೊ ಒಂದು ಸರಿದಾರಿ ಮಾಡೋ ಪ್ರಯತ್ನ ತಂದೆ ತಾಯಿ ಮಾಡ್ತಾ ಇದ್ದಾರೆ. ಬಟ್ ಆದ್ರೂ ಈ ಸಿನಿಮಾದಲ್ಲಿ ಭಾಳ ಅದ್ಭುತವಾಗಿ ತೋರಿಸಿದ್ದಾರೆ. ಎಲ್ಲರೂ ಬಂದು ನೋಡಿ ಸಿನಿಮಾನ.
ಎಮೋಷನ್ ಚೆನ್ನಾಗಿದೆ ಅಂತ ಹೇಳ್ತಿದ್ರು. ಎರಡು ಎಮೋಷನ್ ಇದೆ ಇಲ್ಲಿ. ವ್ಯಕ್ತಿಗಳ ಮೇಲೆ ಇರುವಂಥ ಎಮೋಷನ್ ಬೇರೆ, ದುಡ್ಡಿನ ಮೇಲೆ ಇರುವಂಥ ಎಮೋಷನ್ ಬೇರೆ. ಸೊ ಆ ಎಮೋಷನ್ಸ್ ಏನು ಅಂದರೆ ನೀವು ಸಿನಿಮಾಗೆ ಬಂದರೆ ನಿಮಗೆ ಗೊತ್ತಾಗುತ್ತೆ. ಸೊ ಎಲ್ಲರೂ ಹತ್ತಿರದ ಚಿತ್ರಮಂದಿರಗಳಿಗೆ ಬಂದು ಸಿನಿಮಾನ ನೋಡಿ ಅಂತ ಕೇಳ್ಕೊತೀನಿ.
ಕನ್ನಡದಲ್ಲಿ ಒಳ್ಳೆ ಸಿನಿಮಾಗಳು ಬರಲ್ಲ, ಒಳ್ಳೆ ಸಿನಿಮಾಗಳು ಬರಲ್ಲ ಅಂತಬಿಟ್ಟು ನಾವೆಲ್ಲ ಮನೆಯಲ್ಲೇ ಉಳ್ಕೊಂಡ್ಬಿಡ್ತೀವಿ. ಬಟ್ ಥಿಯೇಟ್ರಿಗೆ ಹೆಜ್ಜೆ ಇಟ್ಟರೆ ಇಂಥ ಒಳ್ಳೆ ಸಿನಿಮಾನ ನಾವು ಅನುಭವಿಸೋಕ್ಕಾಗೋದು. ಪ್ರತಿಯೊಬ್ಬ ಕಲಾವಿದರು ಅಷ್ಟೇ ಇದಕ್ಕೆ ಜೀವ ಕೊಟ್ಟು ಪ್ರಾಣ ಕೊಟ್ಟು ಮಾಡಿದ್ದಾರೆ ಅಂತ ನನಗನ್ನಿಸ್ತು. ಪ್ರತಿಯೊಂದು ಎಮೋಷನ್ನು ನನಗೆ ಕನೆಕ್ಟ್ ಆಗ್ತಾ ಇತ್ತು. ಅಷ್ಟು ಒಳ್ಳೆ ಸಿನಿಮಾ. ಇಂಥ ಸಿನಿಮಾ ಆ್ಯಕ್ಚುಲಿ ಗೆಲ್ಲಬೇಕು, ಥಿಯೇಟ್ರಲ್ಲಿ ಗೆಲ್ಲಬೇಕು. ಪ್ರತಿಯೊಬ್ಬ ಕನ್ನಡಿಗರು ನಮ್ಮ ಕನ್ನಡ ಸಿನಿಮಾಗೆ ಸಪೋರ್ಟ್ ಮಾಡಬೇಕು.
ಸೊ ನನಗೆ ಇದುವರೆಗೂ ಅರ್ಥ ಆಗದೆ ಇರೋದು ಏನಂತಂದರೆ, ತುಂಬ ಜನಕ್ಕೆ ನಾನೂ ಹೇಳಿದ್ದೀನಿ, ಏನು ಈ ಸಿನಿಮಾ ಚೆನ್ನಾಗಿದೆ ಹೋಗಿ ನೋಡಿ ಅಂತ. ಯಾರ್ಯಾರೆಲ್ಲ ರಿವ್ಯೂಸ್ ಕೊಡ್ತಿದ್ದಾರೆ, ಯಾರ್ಯಾರೆಲ್ಲ ಈ ಸಿನಿಮಾದ ಬಗ್ಗೆ ಒಬ್ಬರೂ ನೆಗೆಟಿವ್ ಟಾಕ್ ಅಂತೂ ಇಲ್ಲ. ನೀವು ಬೇಕಾದರೆ ಸರ್ಚ್ ಮಾಡಿ ನೋಡ್ಬೋದು, ಎಲ್ಲ ಕಡೆ ಒಳ್ಳೆ ವಿಷಯನೇ ಹೇಳಿದ್ದಾರೆ. ಅಂದರೆ ಏನಿದೆ, ಏನು ಅವ್ರು ಎಕ್ಸ್ಪೀರಿಯನ್ಸ್ ಮಾಡಿದ್ದಾರೆ ಅದನ್ನೇ ಅವ್ರು ಹೇಳಿದ್ದಾರೆ.
ನಿಮ್ಮ ಎಕ್ಸ್ಪೀರಿಯನ್ಸ್ ಮಾಡ್ತೀರಾ ಅಂತ ನಿಮಗೆ ಖುಷಿ ಕೊಡುತ್ತೆ ಸಿನಿಮಾ. ಮತ್ತೆ ನೀವು ಎಕ್ಸ್ಪೀರಿಯನ್ಸ್ ಮಾಡಿ ನಿಜವಾಗ್ಲೂ ಕೊನೆಯಲ್ಲಂತೂ ಅಳು ಬರುತ್ತೆ. ನಾನಂತೂ ಸುಮಾರು ಸಲ ಸಿನಿಮಾನ ನೋಡಿದ್ದೀನಿ ರಾಜರತ್ನಾಕರ. ಪ್ರತಿ ಸಲ ಕೂತಾಗೂ ಕೊನೆಯಲ್ಲಿ ಕಣ್ಣೀರು ಹಾಕ್ಕೊಂಡೇ ಹೊರಗಡೆ ಬರ್ತೀನಿ. ತುಂಬ ಚೆನ್ನಾಗಿದೆ ಸಿನಿಮಾ. ಎಲ್ಲರೂ ಬಂದು ಥಿಯೇಟ್ರಿಗೆ ನೋಡಿ ಸಿನಿಮಾನ ಗೆಲ್ಲಿಸಿ.
ಕೆಲವು ಕಡೆ ಸಿನಿಮಾ ಬೇರೆ ಥರ ಕನೆಕ್ಟ್ ಆಗುತ್ತೆ. ಚಂದನ್ ಚೆನ್ನಾಗಿ ಮಾಡಿದ್ದಾರೆ. ಚಂದನು ಅಮ್ಮ ಕ್ಯಾರೆಕ್ಟರ್ ಮಾಡಿರೋ ಯಮುನಾ ಅವರು ಮತ್ತು ಆ ತಾತ ಕ್ಯಾರೆಕ್ಟರ್ ಮಾಡಿರೋರು, ಆಮೇಲೆ ನಮ್ಮ ದುರ್ಗಾ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಕಾಮಿಡಿ ಎಲ್ಲ ಚೆನ್ನಾಗಿದೆ. ಒಂದು ಒಳ್ಳೆ ಕಮರ್ಷಿಯಲ್ ಸಿನಿಮಾ.
ದಯವಿಟ್ಟು ಇದನ್ನ ಥಿಯೇಟ್ರಿಗೆ ಬಂದು ನೋಡಬೇಕು. ಅದು ಬಿಟ್ಬಿಟ್ಟು OTT ಮತ್ತೊಂದು ಅಲ್ಲ. ಇದು ತುಂಬ ಒಳ್ಳೆಯ ಸಿನಿಮಾ, ಕನ್ನಡ ಸಿನಿಮಾ.
ಮನೆ ಮಂದಿ ಎಲ್ಲ ಫ್ರೆಂಡ್ಸ್ ಎಲ್ಲ ಕರ್ಕೊಂಬಂದು ಈ ಸಿನಿಮಾ ನೋಡ್ತೀರಾ. ದಯವಿಟ್ಟು ಇಂಥ ಕನ್ನಡ ಸಿನಿಮಾಗಳು, ಒಳ್ಳೊಳ್ಳೆ ಕಥೆಗಳು ಇರ್ತಕ್ಕಂಥ ಕನ್ನಡ ಸಿನಿಮಾಗಳು ಗೆಲ್ಲಬೇಕು. ನಿಮ್ಮೆಲ್ಲರ ಪ್ರೋತ್ಸಾಹ ಬೇಕು. ದಯವಿಟ್ಟು ಥಿಯೇಟ್ರಿಗೆ ಬಂದು ಈ ಸಿನಿಮಾ ನೋಡಿ. All the best Rajaratnakara team. Thank you.
ಎಲ್ಲ ಪ್ರತಿಯೊಬ್ಬ ಮನೆಯವರು ಬಂದು ಒಬ್ಬೊಬ್ಬರು ಬಂದು ಈ ಸಿನಿಮಾನ ನೋಡಬೇಕಾಗತ್ತೆ. ಯಾಕಂದ್ರೆ ಎಲ್ರಿಗೂ ಮನ ಮುಟ್ಟುವಂಥ ಒಂದು ಸಂದೇಶ. ನಿಜವಾಗ್ಲೂ ಹೇಳ್ತೀನಿ, ಕಣ್ಣೀರು ಬರ್ಸುತ್ತೆ ಕೆಲವೊಂದು ಸನ್ನಿವೇಶಗಳು. ತನ್ನ ಸ್ವಾರ್ಥಕ್ಕೋಸ್ಕರ ಅವನು ಏನೇನೆಲ್ಲ ಮಾಡ್ತಾನೆ ಅನ್ನೋದನ್ನ ಕೊನೆಗೆ ಆತನಿಗೆ ಒಂದು ಬುದ್ಧಿ ಬರುವಂಥ ಕೆಲಸ ನಮ್ಮ ನರೇಶ ಭಾಳ ಅದ್ಭುತವಾಗಿ ಆತನೂ ಸಹ ನಟನೆ ಮಾಡಿದ್ದಾನೆ.
ರಾಜರತ್ನಾಕರ ಸಿನಿಮಾ ಅಲ್ಲ, ಜೀವನ. ಜೀವನ ಅಂದರೆ ಏನು ಅಂತ ಗೊತ್ತಿಲ್ಲದೆ ಇರೋವಂಥವ್ರಿಗೆ ಜೀವನದ ಪಾಠನ ಹೇಳ್ಕೊಟ್ಟಿದ್ದಾರೆ. ಸೊ ಅದನ್ನು ಕಲಿಯೋದಕ್ಕೆ ಭಾಳಷ್ಟು ತುಂಬ ವಿಷಯಗಳಿದ್ದಾವೆ. ದಯವಿಟ್ಟು ಸಿನಿಮಾ ಬಂದು ನೋಡಿ, ರಾಜರತ್ನಾಕರ ಸಿನಿಮಾನ ಗೆಲ್ಲಿಸಿ.
ಟೆಕ್ನಿಕಲ್ ಟೀಮ್ ಇರ್ಬೋದು, ಡೈರೆಕ್ಟರು ಆ್ಯಂಡ್ ಮೈನ್ ಲೀಡಾಗಿ ಮಾಡಿರುವಂಥ ಚಂದನ್ ಅವರು, ಆಮೇಲೆ ಚೇತನ್ ದುರ್ಗಾ, ಆಲ್ ಏನು ಆರ್ಟಿಸ್ಟ್ ಆ್ಯಂಡ್ ಪ್ರೊಡಕ್ಷನ್ನು ಅಷ್ಟೇ ಒಂದು ಕ್ವಾಲಿಟಿ ಪ್ರೊಡಕ್ಷನನ್ನು ಟ್ರೈ ಮಾಡಿದ್ದಾರೆ. ನನಗೇನಂದರೆ ಈ ಥರದ ಸಂದರ್ಭಗಳಲ್ಲಿ ಯಾವ ಥರ ಆಗುತ್ತೆ ಅಂದರೆ, ಏನಪ್ಪ ಇಷ್ಟೆಲ್ಲ ನಾವೊಂದು ಪ್ರಯತ್ನ ಮಾಡಿ ಒಂದು ಸಿನಿಮಾ ಮಾಡಿರ್ತಾರೆ, ಆ ಸಿನಿಮಾನ ರೀಚ್ ಮಾಡೋದಕ್ಕೆ ಇಷ್ಟೆಲ್ಲ ಒದ್ದಾಟ ಮಾಡಬೇಕಲ್ಲ.
ದಯವಿಟ್ಟು ನಾನು ಎಲ್ಲ ಪ್ರೇಕ್ಷಕರಲ್ಲೂ ಕೇಳೋದಿಷ್ಟೇ, ಇಂಥ ಸಿನಿಮಾಗಳಿಗೆ ನೀವು ಹೆಚ್ಚು ಹೆಚ್ಚು ಅವಕಾಶಗಳನ್ನ ಕೊಟ್ಟರೆ ಇನ್ನೂ ಒಳ್ಳೊಳ್ಳೆ ಸಿನಿಮಾಗಳನ್ನ ತಯಾರು ಮಾಡೋದಕ್ಕೆ ಅನುಕೂಲ ಆಗುತ್ತೆ ಅಂತ ನನ್ನ ಅಭಿಪ್ರಾಯ.
ಈ ನೋಡಿ, ಮೊಬೈಲಲ್ಲಿ ಸಿನಿಮಾ ನೋಡೋದು OTTಲಿ ಬರುತ್ತೆ, ಪ್ರೈಮಲ್ಲಿ ಬರುತ್ತೆ. ದಯವಿಟ್ಟು ಅದನ್ನು ನಂಬೇಡಿ, ಕಣ್ಣುಗಳು ಹಾಳಾಗ್ಬಿಡುತ್ತೆ. ದಯವಿಟ್ಟು ಥಿಯೇಟ್ರಲ್ಲಿ ಸಿನಿಮಾ ನೋಡಿ, ನಮ್ಮ ಸಿನಿಮಾನ ಗೆಲ್ಸ್ಕೊಡಿ, ಹೊಸ ತಂಡಕ್ಕೆ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಕೈ ಮುಗಿತೀನಿ ಅಭಿಮಾನಿಗಳು, ದೇವರುಗಳು. ದಯವಿಟ್ಟು ಕನ್ನಡ ಸಿನಿಮಾ ಒಳ್ಳೆ ಸಿನಿಮಾ ಮಾಡಿದರೆ ದಯವಿಟ್ಟು ನೋಡಿ, ನಿಮಗೆ 100% ಇಷ್ಟ ಆಗುತ್ತೆ.
ಅಜ್ಜಿ ತಾತನೂ ಅಷ್ಟೇ ತುಂಬ ಚೆನ್ನಾಗಿ ನೋಡ್ಕೊತಾರೆ, ಅವ್ರ ವ್ಯಾಲ್ಯೂನೇ ಗೊತ್ತಿರಲ್ಲ ನಿಮಗೆ. ಇನ್ನೊಂದು ರೈತರು ಅಂತ ಗೊತ್ತಾಯ್ತು, ಪ್ರೊಡ್ಯೂಸರು ತುಂಬ ಖುಷಿ ಆಗುತ್ತೆ. ರೈತರು ಮುಂದೆ ಬಂದು ಪ್ರೊಡ್ಯೂಸ್ ಮಾಡಿದ್ದಾರೆ. ಇವಾಗ ಈಗಿನ ಇದಕ್ಕೆ ಪ್ರೊಡ್ಯೂಸರ್ನ ಬದುಕಿಸ್ಬೇಕು. ಅವ್ರನ್ನ ಬದುಕಿಸಿದ್ರೆ ಇದಲ್ಲ, ಇನ್ನು 2-3 ಸಿನಿಮಾ ಮಾಡ್ತಾರೆ. ಈ ಕ್ವಶನ್ ಮಾರ್ಕ್ ಆಗಿದೆ, ಹೀರೋ ಲಾಸ್ಟಲ್ಲಿ ಟರ್ನ್ ಆಗ್ತಾರಲ್ಲ, ಸೊ ಟರ್ನ್ ಆಗಿ ಅಮ್ಮನೋಸ್ಕರ ಇರ್ತಾರ ಅಥವಾ ಹುಡುಗಿಗೋಸ್ಕರನ ಕ್ವಶನ್ ಮಾರ್ಕ್. ಸೊ ಗೊತ್ತಿಲ್ಲ, ಏನೋ ಒಂದು ಆಗುತ್ತೆ ಅಂತ ಗೊತ್ತು. ಒಟ್ನಲ್ಲಿ ಪಾರ್ಟ್ 2 ತೆಗಿತಾರೆ. ತೆಗಿಬೇಕಂತಂದ್ರೆ ಪ್ರೊಡ್ಯೂಸರ್ನ ಉಳಿಸ್ಬೇಕು, ಬೆಳೆಸ್ಬೇಕು. ಸೊ ಪ್ರೊಡ್ಯೂಸರ್ ಬದುಕಿದ್ರೆ ಖಂಡಿತ ಪಾರ್ಟ್ 2 ಮಾಡ್ತಾರೆ, ನನ್ನ ಅನಿಸಿಕೆ ಇದು. ಸೊ ಮಾಡ್ತಾರೆ ಅಂತ ಅನ್ಸುತ್ತೆ, ಕ್ವಶನ್ ಮಾರ್ಕ್ ಇದೆ ಅಲ್ಲ ಅದರಿಂದ.
ಆ್ಯಂಡ್ ಇದರಲ್ಲಿ ವೀರು ಸರ್ ನಮ್ಮ ಡೈರೆಕ್ಟರ್ ತುಂಬ ಚೆನ್ನಾಗಿ ಡೈರೆಕ್ಷನ್ ಮಾಡಿದ್ದಾರೆ. ಆ್ಯಂಡ್ ಕ್ಯಾರೆಕ್ಟರ್ಗಳಾಗಲಿ, ನಮ್ಮ ಇಮ್ರಾನ್ ಅಂದರೆ ಮಂಗಳಮುಖಿ ಕ್ಯಾರೆಕ್ಟರ್ ಇರಲಿ, ಆ್ಯಂಡ್ ನಮ್ಮ ಹೀರೋ ಸರ್ ಚಂದನ್ ಅವರು, ಆಮೇಲೆ ನಮ್ಮ ಇವರು
ಡಿಂಗ್ರಿ ನರೇಶ್,
ಚೇತನ್ ದುರ್ಗ ಅವರು ತುಂಬ ಅದ್ಭುತವಾಗಿ ನಟನೆ ಮಾಡಿದ್ದಾರೆ. ಎಲ್ಲರೂ ಬಂದು ಸಿನಿಮಾ ನೋಡಿ.
ಯಾವ ರೀತಿ ಸಂಪಾದನೆ ಮಾಡ್ತಾರೆ, ಈ ಪ್ರತಿಯೊಂದು ಮ್ಯಾಟ್ರ್ ಆಗುತ್ತೆ. ಎಲ್ಲರೂ ಬಂದು ಸಿನಿಮಾ ನೋಡಿ, ತುಂಬ ಚೆನ್ನಾಗಿದೆ ರಾಜರತ್ನಾಕರ. ಡಿಂಗ್ರಿ ನರೇಶ್ ಅವ್ರಿಗೆ ಆಲ್ the best.
ನಿಜ ಹೇಳಬೇಕು ಅಂದರೆ ಸ್ಟಾರ್ಗಳ ಸಿನಿಮಾನೇ ತಗೊಳ್ಳಿ, ಓಪನ್ ಆಗಿ ಹೇಳ್ತೀನಿ, ಬೇರೆ ಲ್ಯಾಂಗ್ವೇಜಲ್ಲಿ ದೊಡ್ಡ ದೊಡ್ಡ ಸ್ಟಾರ್ ಸಿನಿಮಾನೇ ತಗೊಳ್ಳಿ, ಅದು ಫ್ಲಾಪ್ ಟಾಕ್ ಬಂದ್ರೂ ಬೇರೆ ಬೇರೆ ಭಾಷೆಯಲ್ಲಿ ಬೇರೆ ಬೇರೆ ರಾಜ್ಯಗಳಲ್ಲಿ ನಮ್ಮ ಕನ್ನಡದಿಂದ ನೂರಾರು ಕೋಟಿ ಅವ್ರಿಗೆ ಹೋಗುತ್ತೆ. ನಮ್ಮ ಕನ್ನಡ ಸಿನಿಮಾ ಇಷ್ಟು ಅದ್ಭುತವಾಗಿ ಮಾಡಿದ್ದಾರೆ, ಹೊಸಬರು ಮಾಡಿರೋ ಥರ ಇಲ್ವೇ ಇಲ್ಲ ಸಿನಿಮಾ. ನಿಜವಾಗ್ಲೂ ಅಷ್ಟು ಅದ್ಭುತವಾಗಿ ಪ್ರೆಸೆಂಟೇಷನ್ ಕೊಟ್ಟಿದ್ದಾರೆ.
ಸೊ ನೀವು ಇದನ್ನ ಬಂದು ಯಾಕೆ ಎಕ್ಸ್ಪೀರಿಯನ್ಸ್ ಮಾಡಕ್ ತಯಾರಾಗಿಲ್ಲ? ಎಲ್ಲರೂ ಹೇಳ್ತಾರೆ ಕರೆಕ್ಟ್, ಬ್ಯುಸಿ ಇದ್ದೀವಿ ಬ್ಯುಸಿ ಇದ್ದೀವಿ, ನಾವು ಎಲ್ಲರೂ ಬ್ಯುಸಿ ಇದ್ದೀವಿ. ಆದ್ರೂ ನಾನು ಬಂದು ಸೆಕೆಂಡ್ ಟೈಮ್ ಮೂವಿ ನೋಡ್ತಿದ್ದೀನಿ ಅಂತಂದ್ರೆ ಅದ್ರಲ್ಲಿ ಒಂದು ಕಂಟೆಂಟ್ ಇದೆ,
ಇತ್ತೀಚಿನ ದಿನಗಳಲ್ಲಿ ನಾವು ಮಾತಾಡ್ತಿರ್ತೀವಲ್ಲ, ಕತೆಗಳೆಲ್ಲ ಸಿನಿಮಾದಲ್ಲಿ ಬರೀ ಗಿಮಿಕ್ ಮಾಡ್ತಾರೆ ಅಂತ, ಆ ಥರ ಏನಿಲ್ಲ, ಒಂದು ಜಿನೈನ್ ಎಫರ್ಟು.
ದಯವಿಟ್ಟು ಎಲ್ಲ ಕನ್ನಡ ಅಭಿಮಾನಿಗಳು ಕನ್ನಡ ಚಿತ್ರನ ಪ್ರೋತ್ಸಾಹ ಮಾಡಿ. ಇದು ಮಾಧ್ಯಮದವರು ಸಹ ದಯವಿಟ್ಟು ಈ ಚಿತ್ರನ ದೊಡ್ಡ ಮಟ್ಟಿಗೆ ತಗೊಂಡೋಗಿ ನೀವೇ ಪ್ರಚಾರನ ಕೊಡಬೇಕು. ಯಾಕಂದ್ರೆ ಇವತ್ತು ಕನ್ನಡ ಸಿನಿಮಾ ಯಾವುದು ಇವತ್ತು ಉಳಿತಾ ಇಲ್ಲ.
ಒಂದು ಹೊಸ ತಂಡ ಹೊಸ ರೀತಿ ಪ್ರಯತ್ನ ಮಾಡಿದಾಗ ನೀವು ಒಂದು ಸಣ್ಣ ಮಟ್ಟದಲ್ಲಿ ಬೆನ್ತಟ್ಟಿದರೆ ಈ ಥರದ ಹತ್ತಾರು ಪ್ರಯತ್ನಗಳು ಮುಂದೆ ಈ ಥರ ತಂಡದಿಂದ ಬರುತ್ತೆ. ಒಂದು ಸಿನಿಮಾ ನೋಡೋ ಪ್ರಯತ್ನ ಮಾಡಿ, ಯಾಕೆಂದರೆ ತುಂಬ ಥಿಯೇಟ್ರ್ಗಳಲ್ಲಿ ಉಳಿಸ್ಕೊಳ್ಳೋದು ತುಂಬ ಕಷ್ಟ ಒಂದು ಸಿನಿಮಾನ.
ಏನೋ ಒಂದೆರಡು ಮಾತು ಹೇಳಿದ್ದೀನಿ, ತುಂಬ ಹೃದಯದಿಂದ ಸಿನಿಮಾ ನೋಡ್ಕೊಂಡು ಬಂದಿದ್ದೀನಿ. ಅದನ್ನು ಆ ಅನುಭವನ ನಿಮ್ಮೆಲ್ಲರ ಜೊತೆ ಹಂಚ್ಕೋಬೇಕು ಅಂತ ಹಂಚ್ಕೋತಾ ಇದ್ದೀನಿ. ದಯವಿಟ್ಟು ಪ್ರೇಕ್ಷಕರೇ ಸಿನಿಮಾ ಮಂದಿರಕ್ಕೆ ಬನ್ನಿ, ಕನ್ನಡ ಸಿನಿಮಾನ ಗೆಲ್ಲಿಸಿ ಉಳಿಸಿ. ಆವಾಗನೇ ಕಲಾವಿದರಿಗೂ ಅನುಕೂಲ ಆಗುತ್ತೆ, ತಂತ್ರಜ್ಞರಿಗೂ ಅನುಕೂಲ ಆಗುತ್ತೆ, ಮತ್ತು ಒಳ್ಳೆ ಸಿನಿಮಾ ನೋಡಿ ಹೋದ ಅನುಭವ ನಿಮ್ಮೆಲ್ಲರಿಗೂ ಆಗುತ್ತೆ.
ಜೊತೆಗೆ OTT ಪ್ಲ್ಯಾಟ್ಫಾರ್ಮ್ಗೆ ಕೊಡೋದು ಬೇಡ ಅಂತ ಅನ್ಕೋತೀನಿ ಸಿನಿಮಾಗಳನ್ನ. ನಾವೆಲ್ಲ ಪ್ರೊಡ್ಯೂಸರ್ ಆಗಿ ಸ್ವಲ್ಪ ನಾವು ಧ್ವನಿ ಏರಿಸಲೇಬೇಕು. OTT ಪ್ಲ್ಯಾಟ್ಫಾರ್ಮ್ಗೆ ಸಿನಿಮಾಗಳು ಬಂತಂದರೆ ಆರಾಮ್ಸೆ ಯಾರೂ ಬರಲ್ಲ ಪಾಪ ಜನ. ಯಾಕೆ ಬರಲ್ಲ ಅಂತಂದರೆ ಏನಿಲ್ಲ, ಆರಾಮ್ಸೆ ಮನೆಗೆ ಬರುತ್ತಲ್ಲ ಸಿನಿಮಾ, ಯಾಕೆ ಥಿಯೇಟ್ರಿಗೆ ಹೋಗ್ಬೇಕು, ಖರ್ಚು ಯಾಕೆ ಮಾಡಬೇಕು ಅಂತ ಯೋಚನೆ ಮಾಡ್ತಾರೆ.
ಇಲ್ಲಿ ಬಂದಿರೋ ಪ್ರತಿಯೊಬ್ಬ ಪ್ರೇಕ್ಷಕನು ಕಣ್ಣಲ್ಲಿ ನೀರು ಹಾಕೊಂಡು ಹೋಗ್ತಿದ್ದಾನೆ. ಅಷ್ಟು ಅದ್ಭುತವಾಗಿ ಪರ್ಫಾರ್ಮ್ ಮಾಡಿದ್ರೆ ಮಾತ್ರನೇ ಜನಗಳಿಗೆ ಕನೆಕ್ಟ್ ಆಗೋಕೆ ಸಾಧ್ಯ, ಜನಗಳು ಆ ಎಮೋಷನ್ ಅನುಭವಿಸೋ ರೀತಿ ಮಾಡೋಕ್ಕಾಗೋಕೆ ಸಾಧ್ಯ. ಇಷ್ಟು ಒಳ್ಳೆ ಅದ್ಭುತವಾದ ಸಿನಿಮಾನ ನಮ್ಮ ಕನ್ನಡಿಗರು ದಯವಿಟ್ಟು ಗೆಲ್ಲಿಸ್ಬೇಕು. ಬನ್ನಿ ಥಿಯೇಟರ್ಗೆ ಬನ್ನಿ, ಒಂದ್ಸಲ ಸಿನಿಮಾ ನೋಡಿ.
ಏನೋ ಒಂದು ಮನ್ಸಿಗೆ ಮುಟ್ಟೋ ಅಂಥದ್ದು ಸಂದೇಶಗಳಿದೆ. ಆ ಸಾಂಗ್ಸ್ ಆಗಿರ್ಬೋದು, ನೀವು ಯೂಟ್ಯೂಬಲ್ಲಿ ಕೇಳಿ, ಸಾಂಗ್ಸಲ್ಲಿ ಎಷ್ಟು ಮೀನಿಂಗ್ ಇದೆ, ಎಷ್ಟು ಡೆಪ್ತ್ ಇದೆ ಅಂತ ನಿಮಗೆ ಅರ್ಥ ಆಗುತ್ತೆ. ಒಂದೊಂದು ಡೈಲಾಗು ಅಷ್ಟೇ, ಜನರೆಲ್ಲರೂ ರಿಯಾಕ್ಟ್ ಮಾಡ್ತಿದ್ದಾರೆ ಆ ಕ್ಯಾರೆಕ್ಟರ್ಗೆ, ಅಷ್ಟು ಇನ್ವಾಲ್ವ್ ಆಗಿ ಆ ಕ್ಯಾರೆಕ್ಟರ್ನ ಬೈತಿದ್ದಾರೆ ಅಂತಂದರೆ ಎಲ್ಲ ಆ್ಯಕ್ಟರ್ಸೂ ಆ ಕ್ಯಾರೆಕ್ಟರ್ಸ್ಗೆ ಜಸ್ಟಿಸ್ ಮಾಡಿದ್ದಾರೆ ಅಂತಲೇ ಅರ್ಥ.
ಒಂದು ಪ್ರಾಮಾಣಿಕವಾದ ಪ್ರಯತ್ನ, ಒಂದು ಆನೆಸ್ಟ್ ಎಫರ್ಟ್ಗೆ ಎಲ್ಲರೂ ಸಪೋರ್ಟ್ ಮಾಡಬೇಕು. ನಿಜವಾಗಿ ಇದ್ರ ಯಾವುದೋ ಮನಸ್ಸಿನಿಂದ ಹೇಳ್ತಿರುವಂಥ ಮಾತುಗಳು. ದಯವಿಟ್ಟು ಎಲ್ಲರೂ ಥಿಯೇಟ್ರಲ್ಲೇ ಬಂದು ಈ ಸಿನಿಮಾನ ನೋಡಿ.
ಇದು ಉಳಿಯುವಂಥ ಕೆಲಸ ಎಲ್ಲ ಕನ್ನಡಿಗರು ಮಾಡಬೇಕು, ಮಾಧ್ಯಮದವರು ಮಾಡಬೇಕು. ಎಲ್ಲರಲ್ಲಿ ತಾವು ಹಂಬಲ್ ರಿಕ್ವೆಸ್ಟು, ಎಲ್ಲರೂ ಥಿಯೇಟ್ರಿಗೆ ಬನ್ನಿ, ಸಿನಿಮಾ ನೋಡಿ. ಭಾಳ ಅದ್ಭುತವಾಗಿದೆ ಸಿನಿಮಾ, ಪ್ರತಿಯೊಬ್ಬರು ನೋಡಬೇಕಾಗಿರೋಂಥ ಸಿನಿಮಾ ಇದು. ನಿಜವಾಗ್ಲೂ ಹೇಳ್ತೀನಿ, ಕೆಲವೊಂದು ಸನ್ನಿವೇಶ ಅಂತೂ ಆ ಹೆಣದ ಮುಂದೆ, ಹೆಣದ ಹಿಂದೆ ಕಾಸಾಯೋ ಸನ್ನಿವೇಶ ನೋಡಿ, ಒಂದು ಪ್ರೀತಿಗೋಸ್ಕರ ಯಾವ ಥರ ಎಲ್ಲ ಒಬ್ಬ ಯುವಕರು ಬದಲಾಗ್ತಾರೆ ಅಂದರೆ ಏನು ಬೇಕಾ? ಒಬ್ಬ ಕುರುಡ್ರ ಹತ್ರ ಒಂದು ಕಾಸಿನ ಕದಿಯುವಂಥ ಕೆಲಸ, ಹೆಣದ ಬಿಸಾಕಿರೋ ಆಯುವಂಥ ಕೆಲಸ ನಿಜವಾಗ್ಲೂ ಮನಸ್ಸಿಗೆ ತುಂಬ ಟಚ್ ಆಗುತ್ತೆ. ದಯವಿಟ್ಟು ಎಲ್ಲರೂ ಬಂದು ಸಿನಿಮಾ ನೋಡಿ.
ಇವತ್ತು ಯಾವ ಪರಿಸ್ಥಿತಿಲಿದೆ ಅಂತಂದರೆ ನಮ್ಮ ಕರ್ನಾಟಕಕ್ಕೆ, ಕನ್ನಡಕ್ಕೆ ಹತ್ತಾರು ಭಾಷೆಗಳಿಂದ ಬೇರೆ ಬೇರೆ ರೀತಿಯ ಸಿನಿಮಾಗಳು, ಬೇರೆ ಬೇರೆ ರೀತಿಯ ಜಾನರ್ ಸಿನಿಮಾಗಳು ಬರೋದ್ರಿಂದ ನಮ್ಮ ಕನ್ನಡದ ಸಿನಿಮಾಗಳಿಗೆ ಕರ್ನಾಟಕದಲ್ಲಿ ತುಂಬ ಒಂದು ಕಷ್ಟದ ಪರಿಸ್ಥಿತಿ ಇದೆ. ನೀವು ಆದಷ್ಟು ಬೇಗ ನೋಡಿ ಸಿನಿಮಾನ ಕೈ ಹಿಡಿದ್ರೆ ಖಂಡಿತವಾಗೂ ಆ ತಂಡಕ್ಕೆ ಒಳ್ಳೆಯದಾಗುತ್ತೆ.
ಬಟ್ ಯೋಚನೆ ಮಾಡೋದು ತಪ್ಪಲ್ಲ, ಬಟ್ ಆದರೂ ಪ್ರೊಡ್ಯೂಸರ್ಗಳು ಕಷ್ಟಪಟ್ಟು ದುಡ್ಡು ಹಾಕಿರ್ತಾರೆ, ಅಲ್ಲಿ ಇಲ್ಲಿ ಕಿತ್ಕೊಂಬಂದು ಹಾಕಿರ್ತಾರೆ. ದಯವಿಟ್ಟು ಪ್ರೊಡ್ಯೂಸರ್ಗೋಸ್ಕರ, ಕಲಾವಿದ್ರಿಗೋಸ್ಕರ ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡಿ. ನೋಡಿದ್ರೆ ಅವರು ಉದ್ಧಾರ ಆಗ್ತಾರೆ, ಜೊತೆಗೆ ನೀವು ಉದ್ಧಾರ ಆಗ್ತಾರೆ. ಅಂದರೆ ನಿಮಗೆ ಎಂಟರ್ಟೈನ್ಮೆಂಟ್ ಸಿಗುತ್ತೆ ಅಷ್ಟೇ.
ಸಿನಿಮಾ ನಿಮ್ಗೆ ಇಷ್ಟ ಆಗಿಲ್ಲ ಅನ್ನೋ ಪಕ್ಷದಲ್ಲಿ ನಿರ್ಮಾಪಕರಿಗೆ, ನಿರ್ದೇಶಕರಿಗೆ ಡೈರೆಕ್ಟಾಗಿ ಹೇಳಿ ನನ್ಗೆ ಇಷ್ಟ ಆಗಿಲ್ಲ ಅಂತ. ಆಗ ಅವ್ರು ಅದನ್ನು ತಗೊಳ್ತಾರೆ. ಮುಂದೆ ಮಾಡೋ ಸಿನಿಮಾಗಳಿಗೆ ಅವ್ರಿಗೆ ಅವ್ರು ಅದನ್ನು ತಿದ್ಕೊಂಡು ಇನ್ನೊಂದಷ್ಟು ಸಿನಿಮಾಗಳಿಗೆ ತಿದ್ಕೊಂಡು ಕೆಲಸ ಮಾಡೋಕ್ಕೆ ಅವ್ರಿಗೆ ಹೆಲ್ಪ್ ಆಗುತ್ತೆ. ಈ ಸಿನಿಮಾನೇ ನಾವು ಗೆಲ್ಲಿಸ್ಲಿಲ್ಲ ಅಂದರೆ ನಾಳೆ ಬೆಳಗ್ಗೆ ಇನ್ನೊಂದು ಸಿನಿಮಾ ಮಾಡೋದಕ್ಕೆ ಅವ್ರ ಕೈಲಿ ಆಗೋದಿಲ್ಲ. ಎಷ್ಟೋ ಜನ ಕಲಾವಿದರಿಗೆ, ಎಷ್ಟೋ ಜನ ತಂತ್ರಜ್ಞರಿಗೆ ಊಟ ಸಿಗೋದಿಲ್ಲ. ಸೊ ದಯವಿಟ್ಟು ಹೇಳ್ತಾ ಇದ್ದೀನಿ, ನನ್ನ ರಿಕ್ವೆಸ್ಟ್, ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬಂದು ಒಮ್ಮೆ ಸಿನಿಮಾ ನೋಡಿ, ರಾಜರತ್ನಾಕರ ಸಿನಿಮಾನ ಗೆಲ್ಲಿಸಿ ಅಂತ ಕೇಳ್ಕೊಳ್ತಾ ಇದ್ದೀನಿ.
ದಯಮಾಡಿ ಥಿಯೇಟರ್ಸ್ಗೆ ಬಂದು ಸಿನಿಮಾನ ನೋಡಿ. ವೀರೇಶ್ ಥಿಯೇಟರಲ್ಲಿ 4 ಶೋ ಓಡ್ತಾ ಇದೆ. ದಯಮಾಡಿ ಬಂದು ಒಬ್ಬರು ಬಂದು ನೋಡಿ, ಅದಾದಮೇಲೆ ನಿಮ್ಮ ಫ್ಯಾಮಿಲಿನ ಕರ್ಕೊಂಡು ಬನ್ನಿ ಅಂತ ಹೇಳ್ತೀನಿ.
ಹೌದು, ನಿಜವಾಗ್ಲೂ ಹೇಳ್ತೀನಿ, ಒಂದು ಒಬ್ರ ಲೈಫನ್ನೇ ನೋಡ್ಬಿಟ್ಟು ಬಂದಿರೋ ಒಂದು ಫೀಲ್ ಇದೆ. ಯೂಶ್ವಲಿ ಇವನು ಯಾವಾಗಲೂ ನಗ್ತಿರ್ತಾನೆ, ಫಸ್ಟ್ ಟೈಮ್ ಇವನು ಅಳೋದನ್ನೇ ನಾನು ನೋಡ್ಬಿಟ್ಟು ಇವನ್ ನನಗೂ ತುಂಬಾ ಪರ್ಸ್ನಲಿ ಫೀಲ್ ಆಯಿತು, ಅಳು ಬರ್ತಾ ಇತ್ತು.
ಒಂದು ಬೇಜವಾಬ್ದಾರಿತನ ಮತ್ತು ಒಂದು ಸ್ವಾರ್ಥತೆಯಿಂದ ಕೂಡಿದ ಒಬ್ಬ ವ್ಯಕ್ತಿ ಹೇಗೆ ಜೀವನದಲ್ಲಿ ಒಂದು ಒಳ್ಳೆಯ ವ್ಯಕ್ತಿಯಾಗಿ ಬದಲಾಗಬಹುದು, ಅಥವಾ ಅವ್ನಿಗೆ ಏನು ಗೊತ್ತಾಗೋದೇ ಇಲ್ವಾ? ಈಗಿನ ಯುವ ಪೀಳಿಗೆ ನೋಡ್ತಾ ಇದ್ದಾಗ ಏನು ಇವ್ರಿಗೆ ಯಾರಿಗೂ ಒಂದು ಜೀವನದಲ್ಲಿ ಒಂದು ಉದ್ದೇಶ ಇಲ್ವಾ, ಒಂದು ಗುರಿ ಇಲ್ವಾ ಅಂತ ಅನಿಸ್ತಾ ಇರುತ್ತೆ. ಸೊ ಇದನ್ನೆಲ್ಲ ಬಹಳ ನೀಟಾಗಿ ನಮ್ಮ ನಿರ್ದೇಶಕರು ಕಟ್ಕೊಟ್ಟಿದ್ದಾರೆ ರಾಜರತ್ನಾಕರ ಸಿನಿಮಾದಲ್ಲಿ. ನಮ್ಮ ಚಂದನ್ ರಾಜ್ ಅದ್ಭುತವಾಗಿ ಅಭಿನಯಿಸ್ತಿದ್ದಾರೆ. ನಮ್ಮ ಆಶಾರಾಣಿ ಮತ್ತೆ ನಾಗೇಶ್ ಅವರ ಮಗ. ಇವರ ಅಂದ್ರೆ ಆಶಾರಾಣಿಯವರ ತಾಯಿ ಕೂಡ ನಮ್ಮ ಪಾಪ ಪಾಂಡುವಿನಲ್ಲಿ ಕಂಟಿನ್ಯೂಸ್ ಆಗಿ ಬಹಳಷ್ಟು ಎಪಿಸೋಡ್ಗಳಲ್ಲಿ ನಮ್ಮ ಜೊತೆ ಕೆಲಸ ಮಾಡಿದಂಥವ್ರು, ಅಭಿನಯಿಸಿದಂಥವ್ರು. ಸೊ ಹಂಗಾಗಿ ಅವ್ರ ಮನೆಯ ಮತ್ತೊಂದು ಕುಡಿ ಕಲಾವಿದ, ಇಲ್ಲಿ ನಾನು ಕಲಾವಿದ ಅಂತಾನೆ ಹೇಳ್ತೀನಿ, ಒಂದು ಕಲಾವಿದ ದೊಡ್ಡ ಸ್ಟಾರ್ ಆಗಿ ಮಿಂಚುವಂತ ಎಲ್ಲ ಲಕ್ಷಣಗಳನ್ನ ಹೊಂದಿರುವಂತ ಚಂದನ್ ರಾಜ್ ಅಭಿನಯದಲ್ಲಾಗ್ಲಿ ಮತ್ತೆ ಆ್ಯಕ್ಷನ್ನಲ್ಲಾಗ್ಲಿ ಪ್ರತಿಯೊಂದು ಒಂದು ಆ ಸ್ವ್ಯಾಗು, ಆ ಸ್ಟೈಲು, ಎವ್ರಿಥಿಂಗ್ ತುಂಬ ಚೆನ್ನಾಗಿ ತುಂಬ ಅದ್ಭುತವಾಗಿ ಅಭಿನಯಿಸಿದ್ದಾರೆ. ನನಗಂತೂ I am ಇವತ್ತು ಈ ಕ್ಷಣದಿಂದ ನಾನು ಅವನ ಚಂದನ್ ರಾಜ್ ಅವರ ಫ್ಯಾನ್ ಆಗಿದ್ದೀನಿ.
ಅದ್ಭುತವಾದಂಥ ಸಿನಿಮಾ ನೋಡುವಂಥ ಒಂದು ಅವಕಾಶ ಇವತ್ತು. ರಾಜರತ್ನಾಕರ ಮನಸ್ಸಿಗೆ ಮುಟ್ಟುವಂಥ ಸಿನಿಮಾ ಆ್ಯಂಡ್ ಒಂದು ಪಾಠವನ್ನು ಸಮಾಜಕ್ಕೆ ಕಲಿಸುವಂಥ ಒಂದು ಸಿನಿಮಾ. ಎಲ್ಲ ಡಿಪಾರ್ಟ್ಮೆಂಟಲ್ಲೂ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಕತೆ ಹೆಣೆಯೋದ್ರಿಂದ ಇರ್ಬೋದು, ಸ್ಕ್ರೀನ್ ಪ್ಲೇ ಇರ್ಬೋದು, ಸಂಭಾಷಣೆ ಇರ್ಬೋದು, ನಟನೆ ಇರ್ಬೋದು, ಛಾಯಾಗ್ರಹಣ ಇರ್ಬೋದು, ಸಂಗೀತ ಇರ್ಬೋದು, ಎಲ್ಲ ಡಿಪಾರ್ಟ್ಮೆಂಟಲ್ಲೂ ಎಡಿಟಿಂಗ್ ಎಲ್ಲದರಲ್ಲೂ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಸಂಭಾಷಣೆ, ಎಡಿಟಿಂಗು
ಇಂಥ ಒಂದು ಅದ್ಭುತವಾದ ಪ್ರಯತ್ನಕ್ಕೆ ಯಶಸ್ಸು ಸಿಗಲೇಬೇಕು, ಗೆಲುವು ಸಿಗಲೇಬೇಕು. ಇವತ್ತು ಎರಡನೇ ವಾರ ಈ
ಅಲ್ಲ, ಇದು ಇಂಥ ಚಿತ್ರ, ಇಂಥ ಉತ್ತಮವಾದ ಚಿತ್ರನ ಗೆಲ್ಲಿಸ್ತಾ ಇದ್ರೆ ನಾವು ಕನ್ನಡಿಗರು ಅಂತ ಹೇಳ್ಕೊಳ್ಳೋದ್ರಲ್ಲಿ ಯಾವ ಅರ್ಥನೂ ಇಲ್ಲ ಅನ್ಸ್ಬಿಡುತ್ತೆ. ಅಂದ್ರೆ ಕನ್ನಡ ಚಿತ್ರಗಳ ಅಭಿಮಾನಿಗಳಂತ ಹೇಳ್ಕೊಳ್ಳೋದ್ರಲ್ಲಿ ಯಾವ ಅರ್ಥನೂ ಇಲ್ಲ. ಚಿತ್ರ ಖಂಡಿತವಾಗ್ಲಿ 100 ದಿನ ಓಡ್ಲೇಬೇಕು ಅಂತ ನನ್ನ ಹಾರೈಕೆ.
ತುಂಬ ಚೆನ್ನಾಗಿದೆ. ಇದೇ ಸಿನಿಮಾನ ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬಂದು ಈ ಸಿನಿಮಾ ನೋಡಿ ಈ ಸಿನಿಮಾನ ಗೆಲ್ಲಿಸ್ಬೇಕು. ಇವತ್ತು ಕನ್ನಡ ಸಿನಿಮಾಗೆ ಜನ ಬರ್ತಾ ಇಲ್ಲ ಅನ್ನೋದು ಒಂದು ದೊಡ್ಡ ಕಂಪ್ಲೇಂಟ್ ಇದೆ. ಇಂಥ ಅದ್ಭುತವಾದ ಸಿನಿಮಾ ಬಂದಾಗಲೂ ನೀವು ಥಿಯೇಟ್ರಿಗೆ ಬರಲಿಲ್ಲ ಅಂದರೆ ನಾವು ಕನ್ನಡ ಸಿನಿಮಾ ಉದ್ಧಾರ ಆಗೋದು ಹೇಗೆ? ಇಂಥ ಒಂದು ಅದ್ಭುತ ಪ್ರಯತ್ನಕ್ಕೆ ನಿಮ್ಮೆಲ್ಲರ ಪ್ರೋತ್ಸಾಹ ಬೇಕೇ ಬೇಕು. ಚಂದನ್ ರಾಜ್ ಅಂತ ಕಲಾವಿದರಿಗೆ ನಿಮ್ಮ ಪ್ರೋತ್ಸಾಹ ಬೇಕೇ ಬೇಕು. ಅವರು ಅದ್ಭುತವಾಗಿ ಅಭಿನಯಿಸಿದ್ದಾರೆ. ಅಂಥ ಒಬ್ಬ ಕಲಾವಿದ ನಮ್ಮ ಕರ್ನಾಟಕಕ್ಕೆ ಇವತ್ತು ಹೊಸದಾಗಿ ಒಬ್ಬ ಸ್ಟಾರ್ ಆಗಿ ಪರಿವರ್ತನೆ ಆಗ್ತಾನೆ ಅಂತ ಭಾಳ ಖುಷಿ ಆಗ್ತಿದೆ. ಎಷ್ಟೇ ಆದರೂ ನಮ್ಮ ಆರ್ಟಿಸ್ಟ್ ಮಗ ಅವನು. ಆಶಾರಾಣಿ ಮತ್ತು ನಾಗ ಅವರೆಲ್ಲ ನಮ್ಮ ಧಾರಾವಾಹಿಲಿ, ನಾಗೇಶ್ ಕುಮಾರ್ ಅವರೆಲ್ಲ ನಮ್ಮ ಧಾರಾವಾಹಿಲಿ ಕೆಲಸ ಮಾಡ್ತಿದ್ದವರು.
ನಾಗೇಶ್ ಕುಮಾರ್.
ಅವ್ರ ಮಗ ಅಂದಮೇಲೆ ನಮ್ಮ ಮಗ ಇದ್ದಂಗೆ. ಸೊ ನೀವೆಲ್ಲರೂ ಅವನ ಮೇಲೆ ಪ್ರೀತಿ ತೋರಿಸಿ ಆಶೀರ್ವಾದ ಮಾಡಿ ಥಿಯೇಟ್ರಿಗೆ ಬಂದು ಈ ಸಿನಿಮಾನ ಗೆಲ್ಲಿಸ್ಬೇಕು ಅಂತ ಕೇಳ್ಕೊತೀವಿ.
ದಯಮಾಡಿ, ಇದು ಹೊಸ ಒಂದು ಪದ್ಯ ಇದೆ, ಕಟ್ಟುತ್ತೇವ ನಾವು ಕಟ್ಟುತ್ತೇವ, ಕಟ್ಟೆ ಕಟ್ಟುತ್ತೇವ, ಒಡೆದ ಮನಸ್ಸುಗಳ ಕಂಡ ಕನಸುಗಳ ಕಟ್ಟೆ ಕಟ್ಟುತ್ತೇವ. ನಿಜವಾಗ್ಲೂ ಈ ಸಿನಿಮಾದ ಮೂಲಕ ಹೊಸ ಪ್ರತಿಭೆಗಳ, ಹೊಸ ಆಸೆಗಳ, ಹೊಸ ಕನಸುಗಳ, ಹೊಸ ಯೋಚನೆಗಳ, ಎಷ್ಟೋ ಯುವಕರ ಕನಸುಗಳನ್ನು ಈ ಸಿನಿಮಾದ ಮೂಲಕ, ನಮ್ಮದೊಂದು ಕನಸಲ್ಲ, ಮುಂಬರುವ ಸಿನಿಮಾ ರಂಗಕ್ಕೆ ಬರುವ ಎಷ್ಟೋ ಯುವಕರ ಕನಸನ್ನು ನಾವು ಈ ಸಿನಿಮಾ ಮೂಲಕ ಕಟ್ತೀವಿ. ಅವ್ರು ಗಟ್ಟಿಯಾಗಿ ನಿಲ್ತಾರೆ ಮುಂದೊಂದು ದಿನ. ಹಾಗಾಗಿ ಈ ಗಟ್ಟಿಯಾಗಿ ನಿಲ್ಲೋದಕ್ಕೆ ಇಡೀ ಪ್ರೇಕ್ಷಕ ವೃಂದ ಮತ್ತು ಕನ್ನಡಿಗರು ಸಪೋರ್ಟ್ ಮಾಡಬೇಕು. ನಾನು ನಿಜವಾಗ್ಲೂ ಹೇಳ್ತೀನಿ, ಈ ನೆಲದ ಆಣೆಗೂ ಹೇಳ್ತೀನಿ, ನಾನು ನಿಂತ ನೆಲದ ಆಣೆಗೂ ಹೇಳ್ತೀನಿ, ಸಿನಿಮಾ ತುಂಬ ಚೆನ್ನಾಗಿದೆ. ನಿಮ್ಮ ಕಣ್ಣುಗಳು ಒದ್ದೆ ಆಗ್ತವೆ, ಮನಸ್ಫೂರ್ತಿಯಾಗಿ ನಗಾಡ್ತೀರಿ, ಒದ್ದೆಯಾಗ್ತವೆ, ಹೃದಯಗಳು ಹಿಂಡ್ತವೆ, ಮಡಗಟ್ಟಿರ್ತಕ್ಕಂಥ ಭಾವಗಳೇನಿದಾವಲ್ಲ ಒಡೆದು ನೀರಾಗಿ ಹರಿತವೆ. ಕಾವೇರಿ ನದಿಗೆ ಸೇರ್ತೀವಿ, ತುಂಗೆ ನೀರಿಗೆ ಸೇರ್ತೀವಿ ಮತ್ತು ಕೃಷ್ಣಾ ನದಿಗೆ ಸೇರ್ತೀವಿ. ಎಲ್ಲ ಕನ್ನಡಿಗರು ಬನ್ನಿ.
ರಾಜರತ್ನಾಕರ ಸಖತ್ತಾಗಿದೆ ಮೂವಿ ಆ್ಯಂಡ್ ತುಂಬ ರಿಲೇಟೇಬಲ್ ಆ್ಯಂಡ್ ತುಂಬ ಕನೆಕ್ಟೇಬಲ್ ಆಗಿದೆ. ದಯವಿಟ್ಟು ಎಲ್ಲರೂ ಥಿಯೇಟರ್ಗೆ ಬಂದು ನೋಡಿ. Thank you. Thank you so much.